ಮೈಸೂರಿನಲ್ಲಿ ಮಂಡ್ಯ ರಮೇಶ್ ಮಗಳ ಅದ್ದೂರಿ ರಿಸೆಪ್ಷನ್, ತಾರೆಯರು ಭಾಗಿಯಾಗಿದ್ದು ಹೀಗೆ. ಕನ್ನಡ ನಟ ಮಂಡ್ಯ ರಮೇಶ್ ತಮ್ಮ ಪುತ್ರಿ ದಿಶಾ ಅವರ ಮದುವೆ ನೆರವೇರಿಸಿದ್ದಾರೆ. ಮೈಸೂರಿನಲ್ಲಿ ದಿಶಾ ರಮೇಶ್ ಮನೋಜ್ ಸುಬ್ರಹ್ಮಣ್ಯ ಆರಕ್ಷತೆ ಗ್ರ್ಯಾಂಡ್ ಆಗಿ ನೆರವೇರಿತು. ರಿಸೆಪ್ಷನ್ ಫೋಟೋ ಆಲ್ಬಮ್ ವಿಡಿಯೋದಲ್ಲಿದೆ ನೋಡಿ ಸ್ನೇಹಿತರೆ. ಮನೋಜ್ ಸುಬ್ರಹ್ಮಣ್ಯ ವೆಡ್ಸ್ ದಿಶಾ ರಮೇಶ್. ಕನ್ನಡ ಚಿತ್ರರಂಗ, ಕನ್ನಡ ಕಿರುತೆರೆ ಹಾಗೂ ರಂಗಭೂಮಿಯಲ್ಲಿ ಸಕ್ರಿಯರಾಗಿರುವ ಪ್ರತಿಭಾವಂತ ಕಲಾವಿದ ಮಂಡ್ಯ ರಮೇಶ್. ಇವರ ಪುತ್ರಿ ದಿಶಾ ರಮೇಶ್. ಇವರು ನಟಿಯಾಗಿದ್ದು ದೇವರ ಕಾಡು, SLV D ಮುಂತಾದ ಸಿನಿಮಾಗಳಲ್ಲಿ ಮಿಂಚಿದ್ದಾರೆ. ರಂಗಭೂಮಿಯಲ್ಲೂ ಗುರುತಿಸಿಕೊಂಡಿದ್ದ ದಿಶಾ ರಮೇಶ್ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ಮನೋಜ್ ಸುಬ್ರಹ್ಮಣ್ಯ ಅವರೊಂದಿಗೆ ದಿಶಾ ರಮೇಶ್ ವಿವಾಹ ನೆರವೇರಿದೆ. ಇತ್ತೀಚೆಗಷ್ಟೇ ದಿಶಾ ರಮೇಶ್ ಮನೋಜ್ ಸುಬ್ರಹ್ಮಣ್ಯ ವಿವಾಹ ಮಹೋತ್ಸವ ಚಾಮುಂಡಿ ಬೆಟ್ಟದ ದೇವಾಲಯದ ಸನ್ನಿಧಾನದಲ್ಲಿ ಸರಳವಾಗಿ ಜರುಗಿತ್ತು. ಇದೀಗ ಮೈಸೂರಿನಲ್ಲಿ ಆರಕ್ಷತೆ ಅದ್ದೂರಿಯಾಗಿ ನೆರವೇರಿದೆ. ರಿಸೆಪ್ಷನ್ನಲ್ಲಿ ಕನ್ನಡ ತಾರೆಯರು ಹಾಜರಾಗಿದ್ರು. ಫೋಟೋ ಆಲ್ಬಮ್ ವಿಡಿಯೋದಲ್ಲಿದೆ. ದಿಶಾ ರಮೇಶ್ ಮದುವೆ. ದಿಶಾ ರಮೇಶ್ ಮನೋಜ್ ಸುಬ್ರಹ್ಮಣ್ಯ ವೈವಾಹಿಕ ಜೀವನಕ್ಕೆ ನಾಂದಿ ಹಾಡಿದ್ದಾರೆ. ನವದಂಪತಿ, ಮೇಡ್ ಫಾರ್ ಈಚ್ ಅದರ್ ದಂಪತಿ ದಿಶಾ ರಮೇಶ್ ಮನೋಜ್ ಸುಬ್ರಹ್ಮಣ್ಯ ಅದ್ದೂರಿ ರಿಸೆಪ್ಷನ್. ಮೈಸೂರಿನಲ್ಲಿ ದಿಶಾ ರಮೇಶ್ ಮನೋಜ್ ಸುಬ್ರಹ್ಮಣ್ಯ ಆರಕ್ಷತೆ ಗ್ರ್ಯಾಂಡ್ ಆಗಿ ಜರುಗಿದೆ. ಇನ್ನಷ್ಟು ಫೋಟೋಗಳು. ಔಟ್ಫಿಟ್: ರಿಸೆಪ್ಷನ್ಗೆ ನೇರಳೆ ಬಣ್ಣದ ಔಟ್ಫಿಟ್ ಧರಿಸಿದ್ರು ನವಜೋಡಿ. ದಿಶಾ ರಮೇಶ್ ಹಾಗೂ ಮನೋಜ್ ಸುಬ್ರಹ್ಮಣ್ಯರವರ ಹೊಸ ಬದುಕಿಗೆ, ನವ ವೈವಾಹಿಕ ಜೀವನಕ್ಕೆ ಆತ್ಮೀಯರೆಲ್ಲರೂ ಭಾಗಿಯಾಗಿ ಸಾಕ್ಷಿಯಾಗಿದ್ರು. ಅಮೃತ ರಾಮಮೂರ್ತಿ. ಮಂಡ್ಯ ರಮೇಶ್ ಮಗಳ ರಿಸೆಪ್ಷನ್ಗೆ ಕೆಂಡ ಸಂಪಿಗೆ ಸೀರಿಯಲ್ ನಟಿ ಅಮೃತ ರಾಮಮೂರ್ತಿ ಸಹ ಬಂದಿದ್ರು. ಶುಭಾಶಯಗಳ ಸುರಿಮಳೆಯೇ ಹರಿದು ಬಂದಿತ್ತು. ನವ ದಂಪತಿಗಳ ಶುಭಾಶಯಗಳ ಸುರಿಮಳೆಗೆ ಕೊನೆಯೇ ಇಲ್ಲದಂತಾಗಿತ್ತು. ಸಂಭ್ರಮ ಹೀಗಿತ್ತು. ಮಗಳ ಮದುವೆ ನೆರವೇರಿಸಿದ ಖುಷಿ ಒಂದು ಕಡೆ ಸಂಭ್ರಮದಲ್ಲಿದ್ರು ಮಂಡ್ಯ ರಮೇಶ್ ರವರು. ಕಲಾವಿದರ ದಂಡೆ ಹರಿದು ಬಂದಿತ್ತು. ಪ್ರಿಯಾ ಶಟಮರ್ಷಣ. ದಿಶಾ ರಮೇಶ್ ಮದುವೆಗೆ ಬಂದ ಭೀಮಾ ನಟಿ ಪ್ರಿಯಾ ಶಟಮರ್ಷಣ. ದಿಶಾ ರಮೇಶ್ಗೆ ಶುಭ ಹಾರೈಸಿದ ನಟ ಶಿಶಿರ್ ಬೈಕಾಡಿ.